ನಮಸ್ಕಾರ ಕರ್ನಾಟಕ ವೇಣುಗಾಸ್ವಾಮಿ ಕೊಲೆ ನಿಜವಾಗ್ಲೂ ನಮ್ಮೆಲ್ಲರಿಗೂ ಆತಂಕವನ್ನ ಹುಟ್ಟಿಸಿದೆ ಏನೇ ಇರ್ಬೋದು ಏನೋ ಸಣ್ಣ ಪುಟ್ಟ ಮೆಸೇಜ್ ಕಳಿಸ್ದೋ ಇವನು ಹುಡುಗ ದರ್ಶನ್ ಸ್ವಲ್ಪ ತಿಕ್ಲಾ ಸ್ನೇಹಿತಿಗೆ ಕೆಟ್ಟ ಮೆಸೇಜ್ ಕಡಬುಟ್ಟ ಅಂತ ಹೇಳಿ ಏನೋ ಹೇಳಿ ಡೇಟ್ ಹೊಡೆದವನು ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನಿಜವಾದ ಟ್ವಿಸ್ಟ್ ಏನು ಅಂತಂದ್ರೆ ಕೇಸ್ಗೆ ಈ ಒಂದು ಕೇಸನ್ನ ಈಕೆ ಒಂದು ಕೇಸಲ್ಲಿ ನಿಜವಾಗ್ಲು ಕೊಲೆ ಮಾಡಿದವನು ಎ ತರ್ಟೀನ್ ದೀಪಕ್ ಯಾಕೆ ವಿಚಾರ ಎಷ್ಟು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ರಮಾಕಾಂತು ಟಿ ವಿ ಫೈ ರಮಾ ಒಂದು ಹಿಂಟ್ ಅನ್ನ ಕೊಡ್ತಾ ಇದ್ರು ಪ್ರತಿ ಬಾರಿ ನ್ಯೂಸ್ ಮಾಡಿದಾಗ ರೇಣುಕಾಸ್ವಾಮಿ ಇದ್ರಲ್ಲಿ ಒಬ್ಬ ಶಾಸಕನ ಅಕ್ಕನ್ ಮಗ ಇದಾನೆ ಅಂತ ನಮ್ಗ ಅವಾಗ ಗೊತ್ತಾಯಿತು ಎ ತರ್ಟಿನ್ ದೀಪಕ್ ಅಂತ ಶಾಸಕನ ಕೈವಾಡ ಇದೆ ಐದು ಕೋಟಿ ಆಫರ್ ಕೊಟ್ರು ಅಂತ ಅಲ್ಲಿಗೆ ರಮಾಕಾಂತು ಟಿ ವಿ ಫೈ ರಮಾ ಕಾಂತು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಲ್ಲಿ ರಿವೀಲ್ ಆಗಿದೆ ಇದರಲ್ಲಿ ನಾವು ಅವ್ನ್ಕೊಂಡ್ವಿ ಎ ತರ್ಟಿನ್ ದೀಪಕ್ ಏನೋ ದೊಡ್ಡ ಕೈವಾಡ ಇದೆಯಲ್ಲ ಗುರು ಆಮೇಲೆ ಮುನಿದ್ ಏನ್ ಕೆಲಸ ಮುನಿದಿಗು ಈ ರೇಣುಕಾ ಸ್ವಾಮಿ ಕೊಲೆಗೂ ಏನ್ ಸಂಬಂಧ ಅಂತ ಎಲ್ಲಾ ಈ ಒಂದು ಮಾಧ್ಯಮ ಟಿ ವಿ ಫೈ ರಿವೀಲ್ ಮಾಡಿದ್ರ ಜಾಡಿ ಓಡ್ರಿ ರಮಾಕಾಂತ್ ಗೆ ತುಂಬಾ ಥ್ಯಾಂಕ್ಸ್ ನಮ್ ಇನ್ವೆಸ್ಟಿಗೇಷನ್ ಶುರುವಾಗಿದೆ ರಮಾಕಾಂತ್ ಕೊಟ್ಟಂತ ಲೀಡಿಂದ ಟಿ ವಿ ಫೈ ರಮಾಕಾಂತ್ ಅವ್ರು ಕೊಟ್ಟ ಲೀಡಿಂದ ನಾವ್ ಅದನ್ನ ತಗೊಂಡು ಹೋದ್ವಿ ಮಾಧ್ಯಮಕ್ಕೆ ಎಲ್ಲೋ ಒಂದ್ ಮಟ್ಟಿಗೆ ಇದೊಂದು ಸತ್ಯ ಗೊತ್ತಾಗಿತ್ತು ಬಟ್ ಆದ್ರೆ ಗಟ್ಟಿಯಾಗಿ ಹೇಳಕ್ ಯಾರತ್ತೂ ದಾಖಲೆ ಇರಲಿಲ್ಲ ಗಟ್ಟಿಯಾಗಿ ಹೇಳ್ಬೇಕಾದಂತ ಪೊಲೀಸ್ ಇಲಾಖೆನ ಮುನಿ ಸೆಂಟ್ರಲ್ ಮಿನಿಸ್ಟ್ರ ಬಳಸಿ ಸಿ ಬಿ ಐ ದಮಕಿ ಹಾಕಿ ಆಮೇಲೆ ನಿಜವಾಗ್ಲೂ ನಿಮ್ಗೆ ಗೊತ್ತಿದ್ಯಾ ಈ ಕೊಲೆ ಮಾಡಿದವನು ಎ ತರ್ಟಿನ್ ದೀಪಕ್ ಇಷ್ಟು ಗಟ್ಟಿಯಾಗಿ ಹೇಳ್ತಾ ಅಂತ ಒಂದು ಟಿ ಫೈವ್ ರಮಾಕಾಂತ್ ಕೊಟ್ಟಂತ ಲೀಡು ನಮ್ ಇನ್ವೆಸ್ಟಿಗೇಷನ್ ಅಲ್ಲಿ ರಿವೀಲ್ ಆಗಿದೆ ರಮಾಕಾಂತ್ ಹೇಳಿದ್ದು ದೊಡ್ಡ ಮಟ್ಟಿಗೆ ಗಟ್ಟಿತನವನ್ನ ತೋರಿಸ್ತಾ ಇದೆ ಎರಡನೇದಾಗಿ ಮನೆ ಅವನ್ ಕಾಂಟ್ರಾಕ್ಟರ್ ಚೆಲುವರಾಜ್ ಹೇಳಿದಾನೆ ಮುನಿನೇ ಹೇಳದಂತೆ ಮುನಿ ಅವನನ್ನ ಅವನ ಅವನೋ ರೂಮಲ್ಲಿ ಕೂಡಾಬಿಟ್ಟಿದ್ದಂತೆ ಅವಾಗ ಹೇಳದಂತೆ ಆ ಇವನ ಯಾರೋ ರೇಣುಕಾ ಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ ಆ ನಾವು ಫಿಕ್ಸ್ ಮಾಡಿದ್ದು ನಾವು ನಮ್ಮ ಅಕ್ಕನ ಮಗನ ಬಿಟ್ಟಿದ್ದೆ ಅವನು ಎಲ್ಲಾ ಏನೋ ಏನೋನಾ ದರ್ಶನ್ ನ ಫಾಲೋ ಮಾಡೋ ಅವ್ನು ನಮ್ ಕುಮಾರಸ್ವಾಮಿ ವಿರುದ್ಧ ಕ್ಯಾನ್ವಾಸ್ ಮಾಡ್ತಾನೆ ನಾನು ಹೇಳಿದ್ ಮತ್ ಕೇಳಲ್ಲ ನನ್ ಮಗನ ಮುಗಿಸ್ಬೇಕು ಅವ್ರ ದರ್ಶನ್ ಅಂತ ಹೇಳಿ ದೀಪಕ್ ಅನ್ನ ಬಿಟ್ಟು ಯಾವ್ದೋ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವನನ್ನ ವಾಚಲ್ಲಿ ಇಟ್ಟಿದ್ರು ಇವನ್ ಮೊದ್ಲೇ ಇವನು ಹುಡುಗಾಟ ದರ್ಶನ್ ಏನ್ ಸ್ವಲ್ಪ ಕೋಪ ಆಗ್ಯಪ್ಪ ನಂಗೆ ಬರ್ತದ್ ಬಿಟ್ರೆ ಕೊಲೆ ಮಾಡೋ ಮಟ್ಟಕ್ಕಂತ ಅವ್ನು ಹೋಗೋಣ ಅಂತ ಅವತ್ತೇ ಗೊತ್ತಿತ್ತು ನಮ್ಗೆ ಯಾಕಂದ್ರೆ ನಮ್ಮ ವಿಜಯಲಕ್ಷ್ಮಿಯ ಪ್ರೀತಿಯ ಹುಡುಗ ಹ್ಮ್ ನಮ್ ವಿಜಯಲಕ್ಷ್ಮಿ ಅವನ ಒಂಥರ ಮಗು ತರ ಸಾಕೊಳ್ಳೆ ಕೊಲೆ ಮಾಡಕ್ಕೆ ಇವ್ನು ಎಲ್ ಸಾಧ್ಯ ದಾಂಡಿಯ ಉದ್ದದಪ್ಪ ಅವನೇ ನಮ್ಮಂಗ ಬಿಟ್ರೆ ಬಾಯಿ ಸ್ವಪ ಜೋರು ಹೊಲ್ಸೋ ಕೋಪ ಚಿಕ್ಕ ಹುಡುಗನಲ್ಲಿ ಬಡ್ತನ ತಂದೆ ಒಬ್ಬ ಸ್ಟಾರ್ ಆಗ್ಬಿಟ್ಟು ಕೈ ಬಿಟ್ಬಿಟ್ರು ಹೋಗಿಲ್ಲ ಆಮೇಲೆ ಸ್ಟಾರ್ ಒಬ್ಬ ಸ್ಟಾರ್ ಮಗನಾಗಿ ವಿಲನ್ ಮಗನಾಗಿ ತುಂಬಾ ಕೀಳ ನಡ್ಕೊಂಡಿದ್ದೆ ಬಡತನ ಇವೆಲ್ಲ ಆಮೇಲೆ ಪದೇ ಪದೇ ಅವನನ್ನು ಬಳಸ್ಕೊಂಡು ಮೋಸ ಮಾಡುವಂತ ವ್ಯಕ್ತಿಗಳು ಆಮೇಲೆ ಸ್ವಲ್ಪ ಕೋಪ ಜಾಸ್ತಿ ನಮ್ ದರ್ಶನ್ಗೆ ಕೋಪ ಕಡಿಮೆ ಕಡಿಮೆ ಮಾಡು ಕಂದ ಯಾಕೆ ಅಷ್ಟೊಂದು ಕೋಪ ನಿನ್ಗೆ ಹ ನಮ್ಮ ನಮ್ಮ ಹುಡುಗಿನ ಪ್ರೀತಿ ಮಾಡೋ ವಿಜಯಲಕ್ಷ್ಮಿನ ನಿನ್ಗೆಲ್ಲಾ ಸರಿ ಹೋಗ್ತದೆ ನಿನ್ ಪರ್ಸನಲ್ ಬಗ್ಗೆ ನಾನು ಏನು ಮಾತಾಡಕ್ ಹೋಗಲ್ಲ ದಟ್ಸ್ ಯುವರ್ ಲೆಫ್ಟ್ ಟು ಯು ಬಟ್ ಯಾಕೆ ಸಿಗಾಕೊಂಡಿ ದರ್ಶನ್ ಈಗ ಕೆಸಲ್ಲಿ ನೀನು ಹಾ ಹೊಡೆದಿದ್ದೆ ಡೇಟ್ಗೆ ಕೊಲೆಗಾರ ಯಾಕಪ್ಪ ಅದೇ ನೀನು ಆಮೇಲೆ ತಪ್ಪೇನಿಲ್ಲ ನಿನ್ನ ಗೆಳತಿಗೆ ಕೆಟ್ಟ ಮೆಸೇಜ್ ನಾನು ನನ್ ಗೆಳತಿ ಕಳ್ಸಿ ನಾನು ಕೂಡ ಹೊಡಿತೀನಿ ಬಟ್ ಆ ಹೊಡೆದಾಗ ಬೇರೆಯವ್ರ ಅಡ್ವಾಂಟೇಜ್ ತಗೊಳ್ಬಾರ್ದು ಈ ಎಂಟೈರ್ ಕೇಸಲ್ಲಿ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಅವ್ರ ಅಕ್ಕನ್ ಮಗ ಮುನಿ ಇನ್ಸ್ಟ್ರಕ್ಷನ್ ಮೇಲೆ ಆ ಈ ಒಂದು ಹೊರತಾಗಳನ್ನ ವಿಡಿಯೋ ಮಾಡಿದಂತ ಆಮೇಲೆ ವಿಡಿಯೋನೂ ಮಾಡಿದಾನೆ ದರ್ಶನ್ ಕೊಲೆ ಮಾಡಿದಾನಂತ ದಾಖಲೆ ಮಾಡ್ಲಿಕ್ಕೆ ಇವನೇ ದೀಪಕ್ಕೂ ವಿಡಿಯೋಗಳನ್ನ ಮಾಡಿದ ಮೀನ್ ವಿಡಿಯೋಗಳನ್ನ ಮಾಡಿದಾನೆ ಅದನ್ನ ಮುನಿಗ್ ತಪ್ಪಿಸಿ ಪೊಲೀಸರ್ ಕೈ ತಪ್ಪಿಸಂಗೆ ಫಿಕ್ಸ್ ಮಾಡಿದಾರೆ ಇಟ್ಸ್ ಅ ವೆರಿ ಬಿಗ್ ಕಾನ್ಸ್ಪಿರಸಿ ವಾಟ್ ಮುನಿ ಅಂಡ್ ದೀಪಕ್ ಎಸ್ಪ್ಲೇಡ್ ಮಾಹಿತಿಗಳ ಪ್ರಕಾರ ರೇಣುಕಾ ಸ್ವಾಮಿನ ಮುಗಿಸಿದ್ದು ದೀಪಕ್ ಬಟ್ ಆದ್ರೆ ಅದನ್ನ ಮಾಧ್ಯಮಗಳ ಮುಂದೆ ಪೊಲೀಸರ್ ಮುಂದೆ ಯಾವ ರೀತಿ ಫ್ರೇಮ್ ಆಯ್ತು ಅಂತಂದ್ರೆ ಇದನ್ನ ಅಫ್ಕೋರ್ಸ್ ಯಾರು ಕೆಟ್ಟು ಮೆಸೇಜ್ ಹಾಕ್ರೆ ತನ್ನ ಗೆಳೆಯನ್ ಗೆದ್ರು ಇನ್ನು ಊರಲ್ಲಿ ಹೋಗರ್ ಗೆ ಪವಿತ್ರ ಕೆಟ್ಟ ಮೆಸೇಜ್ ಹಾಕ್ದಾಗ ನೋಡ ದರ್ಶನ ಕೆಟ್ ಮೆಸೇಜ್ ಹಾಕಿರ್ತಾರೆ ಅಂತ ಪಾಪ ಅವಳು ಏಳ ಅವಳೆ ಅವಳು ಏನ್ ತಪ್ಪಲಿಲ್ಲ ಇವ್ನ ದರ್ಶನ ಒಂದ್ ಎಲ್ಡ್ ಕರ್ಸ್ಬಿಟ್ಟು ಎಲ್ಡೆ ಹೊಡೆದವನೇ ಈಗ ಎಲ್ಡೇಟ್ ಹೊಡಿಲ್ಲ ಅಂದ್ರೆ ಈ ಕೆಟ್ಟ ಮೆಸೇಜ್ ದಾರಿ ಹೆಂಗೆ ಅಂದ್ರೆ ರೇಣುಕಾಸ್ವಾಮಿ ಮಾಡಿ ಸರ್ ಏನೋ ತಪ್ಪ ನಮ್ಮ ಬಗ್ಗೆ ಮಾಡ್ಕೋಲ್ಲ ಇಲ್ಲ ಐ ವಿಲ್ ಇವಾಗ್ಲೇಮ್ ಇಮ್ ಆಲ್ಸೋ ಏನೋ ಚೆನ್ನಾಗಿರೋ ಹೆಣ್ಮಕ್ಳ ಬಗ್ಗೆ ಏನೋ ಹಾಕಿದಾನೆ ಅವನಿನ್ ಏನೋ ನನಗೂ ಗೊತ್ತಿಲ್ಲ ಬಟ್ ಅಲ್ಟಿಮೇಟ್ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ದೀಪಕ್ ಅನ್ನೋದು ಇವತ್ತಿನ ನಮ್ಮ ತನಿಖೆಯಿಂದ ಗೊತ್ತಾಗಿದೆ ಆಮೇಲೆ ಮುನಿ ಪದೇ ಪದೇ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ ಮೇಲೆ ಸಿ ಬಿ ಐ ಬಳಸಿದಾನೆ ಏನ್ ಹೇಳಿದಾನೆ ಅಂತಂದ್ರೆ ನೀವ್ ಏನಾದ್ರು ದರ್ಶನ ಫಿಕ್ಸ್ ಮಾಡಿರ ಅಂದ್ರೆ ರಿಟೈರ್ಡ್ ಆಗೋ ಸಮಯದಲ್ಲಿ ಸಿ ಬಿ ಐ ಕೈಲಿ ತಗೊಂಡು ನೀವು ನಿಮ್ಮ ಜೀವನವನ್ನ ಕೊನೆ ಮಾಡಬೇಕು ಅಂತ ಹೇಳ್ಕೊಂಡಿರೋದನ್ನ ಕ್ಲಬ್ಗಳಲ್ಲಿ ಐ ಪಿ ಎಸ್ ಆಫೀಸರ್ ಗಳು ಆತಂಕದಿಂದ ಹೇಳ್ಕೊಂಡಿರೋದನ್ನ ನಮ್ಮ ಹತ್ರ ಯಾರು ಹೇಳಿದ್ರು ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೊಳ್ಳೋದೇನು ಅಂತಂದ್ರೆ ನೋಡಿ ಸಿದ್ದರಾಮಯ್ಯ ತಾವು ವಕೀಲರು ಈ ಎಂಟಾ ರೇಣುಕಾ ಸ್ವಾಮಿ ಕೊಲೆನ ದಿಕ್ಕ ಹೋಗಿದೆ ಕೊಲೆ ಮಾಡಿದ್ನು ಮಾಡಿಸ್ದನು ಆರಾಮಾಗಿ ಆಚೆ ಕಡೆ ಓಡಾಡವ್ರೆ ಒಬ್ಬನ್ ಮಾತ್ರ ದೀಪಕ್ ಮಾತ್ರ ಒಳಗಡೆ ಇದಾನೆ ನಮ್ಮ ಮಾಹಿತಿಗಳ ಪ್ರಕಾರ ದೀಪಕ್ಕು ಕೊಲೆ ಮಾಡಿರೋದು ಅಂತ ಮಾಹಿತಿ ಇದೆ ಇದನ್ನ ಪ್ರೆಷರ್ ಬಿಲ್ಡ್ ಮಾಡ್ಲಿಕ್ಕೆ ಏನೋ ಇವನು ಮುನಿ ಬಳಸಿದ್ದು ಕೊಲೆ ಮಾಡಕ್ ಕೇಳಿದ್ದು ಮುನಿ ಮಾಡಿದ್ದು ಏತಟ್ಟಿನ ದೀಪಕ್ಕು ತಲೆ ಕಟ್ಕೊಂಡಿದ್ದು ಒನ್ ತಿಕ್ಲಾ ದರ್ಶನ ಆ ಇವನು ಸ್ವಲ್ಪ ಕೋಪಾಗಿಪ್ಪ ಇವ್ನ ಯಾವಾಗ ಒಂದ್ ಏಳು ಡೇಟ್ ಹೊಡೆದವನೇ ಅದನ್ನ ವಿಡಿಯೋ ಮಾಡಿ ಮೊನ್ನೆ ಮಕ್ಕಳು ತಾವನಾಗಿ ಪೊಲೀಸರು ಕೊಟ್ಟು ಬಿಟ್ಟವ್ರೆ ಅಲ್ಲಿಗೆ ಅಲ್ಟಿಮೇಟ್ ಆಗಿ ದರ್ಶನ ಕೊಲೆ ಮಾಡಿದಂಗೆ ಆಯ್ತು ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈ ಒದ್ದು ತಪ್ಪಿರುವ ಕೇಸನ್ನ ಟ್ರ್ಯಾಕ್ ಮೇಲೆ ಹೆಂಗ್ ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನೀವು ದಯಮಾಡಿ ಡೈರೆಕ್ಷನ್ಸ್ ಕೊಡಬೇಕು ಪ್ಲೀಸ್ ಏನು ಶಿಫ್ಟ್ ದಿಸ್ ಕೇಸ್ ಟು ಸಿ ಒಂದು ಆಂಗಲ್ ಅಲ್ಲಿ ದಯಮಾಡಿ ತನಿಖೆ ಮಾಡಿ ಕೊಲೆ ಆಗಿರೋದು ನಿಜ ಆಮೇಲೆ ರೇಣುಕಾ ಸ್ವಾಮಿ ಸಾವಿನ ಬಗ್ಗೆ ನಮ್ಗೆ ನಿಜವಾಗ್ಲೂ ಮರುಕ ಇದೆ ಅವ್ನ ಆಗಬಾರ್ದಾಗಿತ್ತು ಒಂದ್ ಮೆಸೇಜ್ ಗೋಸ್ಕರ ಕೊಲೆ ಆಗಬಾರ್ದಾಗಿತ್ತು ಕೊಲೆ ಮಾಡ್ದು ದರ್ಶನ್ ಅಲ್ಲ ಕೊಲೆ ಮಾಡಿದವನು ದೀಪಕ್ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ ಚೆಲು ಕಸ ಹೊರದಂತ ಚೆಲುರಾಜ್ನ ಹತ್ರ ಸ್ವತಃ ಮುನಿನೇ ಹೇಳೋನೆ ನಾನೇ ಮಾಡಿಸಿದ್ದು ಕೊಲೆ ಮಾಡಿದ್ದು ನಮ್ಮ ಅಕ್ಕನ್ ಮಗ ನಾನು ಜೈರಾಜ್ ಶಿಷ್ಯ ನನ್ನ ಬ್ಲಡ್ ಅಲ್ಲಿ ಜೈರಾಜ್ ಗೊತ್ತಿದೆ ನಾನ್ ಯಾರನ್ನ ಬೇಕಾದ್ರೆ ಕೊಲೆ ಮಾಡಿಸಿ ಯಾರು ಬೇಕಾದ್ರೆ ತಪ್ಪಿಸಿನಿ ನಾನು ಸೆಂಟ್ರಲ್ ಮಿನಿಸ್ಟ್ರಿಂದ ಪೊಲೀಸ್ ಅವ್ರಿಗೆ ಧಮಕಿ ಹಾಕ್ಸಿದಿನಿ ಏನೋ ಇವ್ ನನ್ನ ದರ್ಶನ ಫಿಕ್ಸ್ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನ ಸಿ ಬಿ ತಗಲಾಕ್ತಿನಿ ಅಂತ ನಾನು ಒಬ್ಬ ಜಗತ್ ಮಿಂಡ್ರಿ ತಲೆ ಇರುವಂತ ಮುನಿ ಅಂತ ಅವನು ಪ್ರೂವ್ ಮಾಡಿದಾನೆ ಅಪ್ಪಿ ತಪ್ಪಿ ನಿನ್ನೆ ಮಾಧ್ಯಮದ ಮುಂದೆ ಅವ್ನು ಹೇಳ್ಬಿಟ್ಟವೇ ಟಿ ವಿ ಫೈ ರಮಾಕಾಂತ್ ಜಾಡನ್ನ ಹುಡ್ಕದಂತ ನಾವು ಆವತ್ತಿಂತ ಈ ನಿಜವಾದ ಕೊಲೆಗಾರನ್ನ ಹುಡುಕ್ತಾ ಇದೀವಿ ಈಗ ಟಿ ವಿ ಫೈ ರಮಾಕಾಂತ್ ನಮ್ಮ ತಲಿಕೆ ಜಾಡು ಈಗ ನಿನ್ನೆ ಚೆಲುರಾಜ್ ಕೊಟ್ರ ಸ್ಟೇಟ್ಮೆಂಟ್ ಮೂರು ಮ್ಯಾಚ್ ಮಾಡಿದಾಗ ಕೊಲೆ ಮಾಡಿಸಿದ್ದು ಮುನಿ ಎಂ ಎಲ್ ಎ ಮುನಿರತ್ನ ಕೊಲೆ ಮಾಡಿದ್ದು ದೀಪಕ್ ಇದು ಇನ್ವೆಸ್ಟ್ ರೀಇನ್ವೆಸ್ಟಿಗೇಷನ್ ಆಗ್ಬೇಕು ಎಲ್ಲೋ ಅವನ ಅವನ ಹುಡುಗ ಅವನಲ್ಲ ನಮ್ ದರ್ಶನ ಅವ್ನ ಮೊದಲೇ ಅವನು ಹುಡುಗಾಟ ಅಲ್ಲ ಅಲ್ಲ ಯಾವ ಏನೋ ಆ ಜೈಲಲ್ಲಿ ಚೇರ್ ಹಾಕೊಂಡ್ ಕುತ್ಕೊಂಡ್ ದಮ್ ಹಾಡಿದ್ರು ನಾನು ದಮ್ ಹೊಡ್ದಿಲ್ಲ ನಾನು ಕೂಡ ಹಾಕೊಂಡ್ ಕೂತ್ಕೊಂಡಿದ್ದೀನಿ ಹಂಗನ್ ಮಾತಿಗೆ ಜೈಲ್ ರೂಲ್ಸ್ ಏನು ವಾಯುಲೇಷನ್ ಆಗಿಲ್ಲ ಹಾಕೊಂಡ್ ಕೂತ್ಕೊಬಹುದು ನಾವು ವಿಸ್ಟ್ ಬಂದಾಗ ಚೇರ್ ಮೇಲೆ ಏನೋ ಕೂತ್ಕೊಂಡು ನಾನು ಜೈಲಲ್ಲಿ ಇದ್ದೆ ಕೈಯಲ್ಲಿ ದಮ್ ಹಿಡ್ಕೊಂಡ್ರೆ ತಪ್ಪು ಅವನ್ ಯಾವ ಅದನ್ನ ವಿಡಿಯೋ ಮಾಡಾಕ ಫೋಟೋ ಮಾಡಾಕ ನಾವ್ ಗೊತ್ತಿಲ್ಲ ಈ ನಮ್ಮ ವಿಜಯಲಕ್ಷ್ಮಿ ಆ ಜೈಲ್ ಓಲ್ಸ ಬುದ್ಧಿ ಹೇಳಮ್ಮ ನಮ್ ನಿಮ್ ಹುಡುಗನ್ಕ ನಿಮ್ ಬಾಯಿ ನಿಮ್ ಬಾಯಿಗೆ ಸ್ವಪ್ಪ ಹೇಳಮ್ಮ ಈ ಮಾಡಿದ್ರೆ ಕೊಲೆ ಆಗ್ತಾಯಿ ಅವ್ನ ತಲೆ ಕಟ್ಕೊಂಡವನೇ ನಮಗ್ ಗೊತ್ತಿದೆ ಅವ್ನ್ ಕೊಲೆ ಮಾಡಿಲ್ಲ ಅಂತ ಬಟ್ ಆದ್ರೆ ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಯಾಕಂದ್ರೆ ಇವನು ಮುನಿ ಎಷ್ಟು ಮಟ್ಟಿಗೆ ಕಾನ್ಸ್ಪಿರಿಸಿ ಮಾಡಿಟ್ಟವನೇ ಅಂತಂದ್ರೆ ಕೊಲೆ ಆಗಿರೋದ್ ಹಂಡ್ರೆಡ್ ಪರ್ಸೆಂಟ್ ನಿಜ ಅದ್ರ ಬಗ್ಗೆ ಮರುಕ ಇದೆ ಬಟ್ ಕೊಲೆ ಮಾಡಿದ ದರ್ಶನ್ ಅಲ್ಲ ದೀಪಕ್ ಮಾಡಿಸ್ದು ಮುನಿ ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪೆಷಲ್ ನೋಟ್ ತಗೊಳ್ಬೇಕು ಒಬ್ಬ ನಟನನ್ನ ಈ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅವನು ನಿಜವಾಗ್ಲೂ ಕೊಲೆ ಮಾಡಿದ್ರೆ ನೇಣಿಗೆ ಹಾಕಿ ದರ್ಶನ ನಾನು ಅಡ್ಡ ಬರಕ್ ಹೋಗಲ್ಲ ಬಟ್ ಅವ್ನು ಕೊಲೆ ಮಾಡಿದಿರ ಮುನಿ ಮಾಡಿಸಿ ದೀಪಕ್ ಅದನ್ನ ಕೊಲೆ ಮಾಡಿ ಸೆಂಟ್ರಲ್ ಮಿನಿಸ್ಟರ್ ನ ಬಳಸಿ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ ಗೆ ಸಿ ಬಿ ಐ ಬಳಕೆ ಬಳಕೆ ಮಾಡ್ತೀವಂತ ಅವ್ರಿಗೆ ಧಮಕಿ ಹಾಕ್ಸಿ ಅವರು ದಿಕ್ತಪ್ಸ ಅವ್ರು ದಿಕ್ಕ ದಿಕ್ಕ ಅಂದ್ರೆ ಕೊಲೆ ಆಗಿರೋದ್ ನಿಜ ದರ್ಶನ ಅಲ್ಲಿ ಇದ್ರು ನಿಜ ಆಮೇಲೆ ಅವ್ರು ಹುಡುಗರ ಜೊತೆ ಇದ್ದಿದ್ದು ನಿಜ ಬಟ್ ಮಾಡ್ದವನ್ ಯಾವನೋ ಇಪ್ಪತ್ತೈದು ಜನ ಕೊಲೆ ಮಾಡಿದವ್ ಯಾವನೋ ದರ್ಶನ್ ಅಂತೂ ಅಲ್ಲ ಅನ್ನೋದು ಈಗ ಗೊತ್ತಾಗಿದೆ ಮಾಡಿದವನು ದೀಪಕ್ ಮಾಡಿಸ್ದು ಮುನಿ ಮುನಿ ಮತ್ತೆ ದೀಪಕ್ಕೂ ಸತತವಾಗಿ ಕಾಂಟ್ಯಾಕ್ಟ್ ತಳ್ಳಿದ್ರೆ ಬೇಕಾದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಎತ್ಕೊಳ್ಳಿ ಬೇಕಾದ್ರೆ ಇವನನ್ನ ಮತ್ತೆ ಗೆ ಮತ್ತೆ ಎತ್ಕೊಳ್ಳಿ ಜೈಲಿಂದ ಇಂಟ್ರಾಗೆಟ್ ಏನೋ ಏನೋ ದೀಪಕ್ ದೀಪಕ್ ಅನ್ನ ತಮ್ಮದೇ ಆದ ಸಿ ಬಿ ಐ ದಿಕ್ನಲ್ಲಿ ಅವನನ್ನ ಇಂಟ್ರಾಗೆಟ್ ಮಾಡಿದ್ರೆ ಈಗ ಹೆಂಗಿರೋ ಮುನಿ ಇದ್ದಾನೆ ಮುನಿನೂ ಕಸ್ಟಡಿ ತಗೊಳ್ಬೇಕು ಇವ್ರಿಬ್ರುನು ಇಂಟ್ರಾಗೆಟ್ ಮಾಡಿದ್ರೆ ದರ್ಶನ್ ಕೇಸಲ್ಲಿ ನಿಜ ಹೊರಗಡೆ ಬರ್ತದೆ ಆಮೇಲೆ ನಾನು ಹೇಳ್ತೀನಲ್ಲ ಹೊಸ ಚಾರ್ಜ್ ಶೀಟ್ ಅಲ್ಲಿ ಏನ್ ಆಗಿ ಫಿಕ್ಸ್ ಆಗೋದು ಮುನಿ ಎರಡನೇದು ದೀಪಕ್ ಹಾಕ್ತಾರೆ ಇರೋ ಚಾರ್ಜ್ ಶೀಟ್ ಬದಲಾವಣೆ ಆಗತ್ತೆ ಆಮೇಲೆ ಏ ದರ್ಶನ ಈ ಕೋಪ ಬಿಡೋಲ್ಲ ಕೋಪ ಬಿಡೋ ಮನೇಲಿ ಎಂಡ್ರು ಮಕ್ಳ ಅವ್ರೆ ಮಾಡಿದಿರ ಕೊಲೆ ಏನು ಅಲ್ಲಿ ಹೋಗಿ ಕುತ್ಕೊಂಡು ನಿನ್ ಲೈಫ್ ಆಗ್ ಮಾಡ್ಕೊತಾ ಇದ್ಯಾ ಏನಕ್ಕೆ ಮಾಡ್ಕೊತ ಇದ್ಯಾ ಅಟ್ಲೀಸ್ಟ್ ಲೀಸ್ಟ್ ಇದನ್ ಹೇಳ್ಬೋದಾಗಿತ್ತಲ್ವಾ ಆ ನೋ ನೀನ್ ಹೇಳಿಲ್ಲ ನಿನ್ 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 ಮಾಡಿದ್ರ ಕೊಲೆನ ತಲೆ ಮೇಲೆ ಹಾಕೊಂಡು ಹೊರಡೆ ಕೂತಿದ್ಯಾ ನಾವು ನೋಡು ಇದನ್ನ ತನಿಖೆ ಮಾಡಿದೀವಿ ಈಗ ಇದಕ್ಕೆ ನಿಜವಾಗ್ಲೂ ರೀಇನ್ವೆಸ್ಟಿಗೇಷನ್ ಮಾಡಿ ನಾವು ನಾವ್ ಹೇಳ್ತಾರ ಗೆ ಪುಷ್ಟಿ ತುಂಬೇಕಾದ್ರು ಒನ್ಸ್ ಅಗೇನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಅವರ ಇಷ್ಟ ದಿನ ನಿಮ್ಮನ್ನ ನಾನು ಏನೇನೋ ಮಾತಾಡ್ತಾ ಇದ್ದೆ ಹ್ಯಾಟ್ಸ್ ಆಫ್ಟ್ ಟು ಯುವರ್ ವರ್ಕ್ ಇನ್ ರೇಣುಕಾ ಸ್ವಾಮಿ ಕೊಲೆ ಕೆಸಲ್ಲಿ ನೀವು ಮಾಡ್ರ ಕೆಲಸ ನಿಜವಾಗ್ಲೂ ಶ್ಲಾಘನೀಯ ಚಂದ ನಿಜವಾಗ್ಲೂ ತುಂಬಾ ಚೆನ್ನಾಗ್ ತನಿಖೆ ಆಗಿದೆ ಬಟ್ ಏನಂತಂದ್ರೆ ನಿಜವಾದ ನ ಇವಾಗ ಫಿಕ್ಸ್ ಮಾಡುವಂತ ಸಮಯ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕದ ಪೊಲೀಸ್ ಜೊತೆ ಇಡ್ತೇನೆ ನಾನು ಕರ್ನಾಟಕ ಪೊಲೀಸ್ ಜೊತೆ ಇಡ್ತೇನೆ ತನಿಖೆನ ನೀವು ಸರಿಯಾಗಿ ಮಾಡಿ ಆಮೇಲೆ ಗೊತ್ತಿದೆ ನಮ್ಗೆ ಸಿಕ್ಕೇ ಪ್ರೆಷರ್ ಇದೆ ಎಸ್ಪೆಷಲಿ ಡಿಜಿಪಿ ಮತ್ತೆ ದಯಾನಂದ್ ಗೆ ಸಿಬಿ ಅನ್ನೋ ಅಸ್ತ್ರನ ಮುನಿ ಬಳಸಿದ್ದಾನೆ ಆಮೇಲೆ ದಯಾನಂದ ದಿಕ್ಕಪ್ಸಿದಾನೆ ದಯಾನಂದ್ ದಿಕ್ಕಿಪ್ಪ ಅವರು ನಿಜವಾಗ್ಲೂ ಕರೆಕ್ಟ್ ಆಗಿ ತನಿಖೆ ಮಾಡಿಸಿದ್ದಾರೆ ಬಟ್ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಅಲ್ಲ ಎ ಒನ್ ಜಾಗದಲ್ಲಿ ಮುನಿ ಇರ್ಬೇಕು ಎ ಟು ಜಾಗದಲ್ಲಿ ದರ್ಶನ್ ಎಲ್ಲ ದೀಪಕ್ ಇರ್ಬೇಕು ಮಿಕ್ಕಿದ ನಿಮಗೆ ಬಿಟ್ಟಿದ್ದು ಹ್ಯಾಟ್ಸ್ ಆಫ್ ಟು ದ ದ ರಿಯಲ್ ಇನ್ವೆಸ್ಟಿಗೇಟರ್ ಟಿವಿ ಫೈರ್ ರಮಾಕಾಂತ್ ಲವ್ ಯು ಲವ್ ಯು ಲವ್ ಯು ಬಸ್ ನೀವು ಕೊಟ್ಟಂತ ಇಂಟನ್ ಇಟ್ಕೊಂಡು ಹೊಲ್ಟ್ರಿ ಬ್ರದರ್ ನಮಗೆ ಸಿಕ್ಕಿದ್ದು ಮುನಿ ಜೊತೆನಲ್ಲಿ ದೀಪಕ್ ಒಬ್ಬ ಸೆಂಟ್ರಲ್ ಮಿನಿಸ್ಟ್ರು ಈಗ ತರಕಾಗಲ್ಲ ಆಂಧ್ರ ರೆಕಾರ್ಡ್ ಗೆ ಯಾಕಂತಂದ್ರೆ ಇರ್ಲಿ ಬಿಡಿ ನಮ್ಮನೆ ಅವನು ಬಟ್ ಅವನೇನ್ ತಪ್ಪು ಮಾಡಿಲ್ಲ ಏನೋ ಇವನ್ ಮುನಿ ಕೊಟ್ಟ ಡೀಟೇಲ್ಸ್ ಮೇಲೆ ಪ್ರೆಷರ್ ಹಾಕವನೇ ಬಟ್ ತಪ್ಪೇನಿಲ್ಲ ಕೊಲೆ ಕೊಲೆನೇ ಅಲ್ವಾ ಈಗ ರೇಣುಕಾ ಸ್ವಾಮಿ ವಿಚಾರವಾಗಿ ಒಂದ್ ಸೆಂಟ್ರಲ್ ಮಿನಿಸ್ಟ್ರ್ ತಪ್ಪೇನ್ ಮಾಡಿಲ್ಲ ಏ ಅದ್ ಕೊಲೆ ಆಗಿದೆ ಕರೆಕ್ಟ್ ಆಗಿ ಮಾಡ್ರೆ ಅವನೇನು ದರ್ಶನ್ ಮಾಡಿ ಒಳ್ಳೆ ಹಾಕಿ ಅಂದ್ರೆ ಸೆಂಟ್ರಲ್ ಮಿನಿಸ್ಟ್ರು ಗೊತ್ತಿಲ್ಲ ಕೊಲೆ ಮಾಡ್ಸಿದ್ದು ಮುನಿ ಅಂತ ಮಾಡಿದೋನು ದೀಪಕ್ ಅಂತ ನಮ್ ಸೆಂಟ್ರಲ್ ಮಿನಿಸ್ಟ್ರ್ ತಪ್ಪೇನಿಲ್ಲ ಹಾಗಾಗಿ ಸೆಂಟ್ರಲ್ ಮಿನಿಸ್ಟರ್ ಏನ್ ತರಕೋಬಿಡಿ ಆಮೇಲೆ ಪೊಲೀಸ್ ಅವ್ರ ಖಂಡಿತ ತಪ್ಪಿಲ್ಲ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡೋರೆ ಒಂಚೂರು ಸಿ ಬಿ ಐ ಅನ್ನೋ ಪ್ರೆಷರ್ನ ಬಳಸ್ಬಿಟ್ಟವನ ಯಾರು ಮುನಿ ಏನಕ್ಕೆ ದರ್ಶನ್ ಪವಿತ್ರನ ಎ ಒನ್ ಎ ಟು ಮಾಡಕ್ಕೋಸ್ಕರ ಸಿ ಬಿ ಐನ ಬಳಸಿದ್ದಾನೆ ಸಿ ಬಿ ಬಳಸಿದ್ದಾನೆ ಮುಖ ಏನೋ ಮಂತ್ರಿ ಹೆಸರು ಹೇಳ್ಕೊಂಡು ಆಕ್ಚುಲಿ ನೋ ಕಂತ್ರಿ ಇವನು ಆ ಮುನಿ ಈಗ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಬದಲಾಗಿ ಮುನಿನ ಬರ್ತಾನೆ ಎ ಟು ಜಾಗದಲ್ಲಿ ಏನೋ ದರ್ಶನ್ ಬದಲಾಗಿ ದೀಪಕ್ ಬರ್ತಾನೆ ಈ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಒಂದು ಮುಕ್ತಾಯ ಆಡೋಣ ಆಮೇಲೆ ನಿಜವಾದ ಕೊಲೆಗಾರನ ಜೈಲ್ಗೆ ಹೋಗ್ಲಿ ಅವನ ದರ್ಶನ ನಿಜವಾಗ್ಲೂ ತಪ್ಪು ಮಾಡಿದ್ರು ಅವ್ನು ನೆನ್ಗಾಕಿ ಅವ್ನ ಪವಿತ್ರನೂ ಹಾಕಿ ನನ್ಗೇನು ಸಮಸ್ಯೆ ಇಲ್ಲ ನನ್ಗೇನವ್ರು ನೆಂಟ್ರೂ ಅಲ್ಲ ಅವ್ರು ನಿಜವಾಗ್ಲೂ ಕೊಲೆ ಮಾಡಿದ್ರೆ ಹಂಗ್ ಬಟ್ ಅವ್ರು ಮಾಡಿಲ್ಲ ಅಂದಾಗ ದಯಮಾಡಿ ಅವ್ರ ಇಬ್ಬರು ಕೆರಿಯರ್ನ ಹಾಳು ಮಾಡ್ಬಿಡಿ ಓಕೆ ಪ್ಲೀಸ್ ಏನೋ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿ ನಿಮ್ಮ ಕೈ ಮುಗಿದ್ ಕೇಳ್ಕೊಂತೀನಿ ಅಹ್ ಮಾಡಿ ಈ ಮುನಿ ಏನಾರು ಮಾಡಿದ್ರಿ ಒಬ್ಬ ದೊಡ್ಡ ಚಾಂಡಾಳ ಅದೆಷ್ಟು ಜನರ ಮನೆ ಹಾಳು ಮಾಡಿದನೋ ಆ ಇವನು ಯಾರು ಆ ಗೂಂಡಾ ಇದ್ನಲ್ಲ ಆ ಗೂಂಡಾ ಜೊತೆ ಸೇರಿಸ್ಕೊಂಡು ಅವ್ನ ಏನಕ್ಕೆ ಮಾಡಿದ ಆಗಿನ ಕಾಲದಲ್ಲಿ ಜಯರಾಜ್ ಮಾಡಿದ್ ಜೈರಾಜು ಪದ್ವಾಲ್ ರಾಮಚಂದ್ರ ಲೈಫ್ ಡಿಫ್ರೆಂಟ್ ಆಗಿತ್ತು ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ ಅವ್ರ ಮಕ್ಕಳು ಇವತ್ತು ಇದ್ದಾರೆ ಅವ್ರ ವಂಶಗಳಿದೆ ಪಾಪ ಏನೋ ಕಷ್ಟಪಟ್ಟಿದ್ದಾರೆ ಏನೋ ಪೊಲೀಸ್ ದೌರ್ಜನ್ಯ ಏನೋ ಅಥವಾ ಅವ್ರಿಗೆ ಮಾಡ್ಕೊಂಡು ಹೋದ್ರು ಬಟ್ ಈ ನಾಯ್ಡು ಇದನ್ನ ಇವನು ಇವ್ ನಾಯ್ಡು ಅಂತ ಪ್ರೂವ್ ಮಾಡ್ಬಿಟ್ಟ ನೋಡಿ ಅಹ್ ಏನೋ ಇದಕ್ಕೆ ಏನಕ್ಕೆ ಏನೋ ಕೊಲೆ ಮಾಡಿಸಿದ್ದು ಮುನಿ ಮಾಡಿ ಮುನಿ ಮಾಡ್ಬಿಟ್ಟು ಮಾಡ್ಸಿಗೆ ಅವನ್ ದೀಪ ಕೈಯಲ್ಲಿ ಮಾಹಿತಿ ತಗೊಂಡು ವಿಡಿಯೋಗಳು ತಗೊಂಡು ಎಂಟೈರ್ ದಿಕ್ ಏನೋ ಪೊಲೀಸ್ ಫೋರ್ಸ್ ನ ದಿಕ್ ತಪ್ಪಿಸಿ ಆಮೇಲೆ ಸಿ ಬಿ ಐನ ಬಳಸಿ ಇವ್ರಿಬ್ಬರನ್ನ ಫಿಕ್ಸ್ ಮಾಡಿ ಅವ್ನ ದೀಪಕ್ನ ಐದು ಕೋಟಿ ಕೊಟ್ಟು ಐದು ಕೋಟಿಗೂ ಆಫರ್ ಮಾಡಿದಾನೆ ಇವ್ನ ಪೊಲೀಸರಿಗೆ ಅವನನ್ನ ಅವನ ಹೆಂಗೋ ನಮ್ಮ ಪೊಲೀಸರು ಲಾಕ್ ಮಾಡಿ ಇಟ್ಕೊಂಡು ಚೆನ್ನಾಗಿ ವರ್ಕ್ ಮಾಡಕ್ ಅವ್ರೆ ಈಗ ಮತ್ತೊಂದ್ಸರಿ ಇವನನ್ನ ಯಾರೋ ಮುನಿನ ಮತ್ತೆ ಮುನಿ ಹೆಂಗಿದ್ರು ಅಲ್ಲಿ ಅಟ್ರಾಸಿಟಿ ಕೇಸ್ ಕಸ್ಟಡಿ ಇರ್ತಾನೆ ದಯಮಾಡಿ ಅವನ ಕಸ್ಟಡಿ ತಗೊಳ್ಳಿ ಈ ದರ್ಶನ್ ಕೇಸಲ್ಲಿ ರೀಇನ್ವೆಸ್ಟಿಗೇಷನ್ ಮಾಡಿ ಪ್ಲೀಸ್ ನಾನು ಹಂಡ್ರೆಡ್ ಪರ್ಸೆಂಟ್ ಪೊಲೀಸ್ ಫೋರ್ಸ್ ಐತೆ ದಯಮಾಡಿ ಮುಖ್ಯಮಂತ್ರಿಗಳು ಕೇಳ್ಕೊಳೋದೇನಂತಂದ್ರೆ ದಯಮಾಡಿ ಅವನು ದರ್ಶ್ಯನ್ನು ಮತ್ತೆ ಪವಿತ್ರ ಮಾಡಿದ್ರೆ ನೆನ್ಗಾಕಿ ಸಾಹಿಬ್ರೆ ಮಾಡಿ ಮಾಡಿಲ್ಲ ಅಂತ ದಿ ಮಾಡಿ ಮುನಿ ಮತ್ತೆ ದೀಪಕ್ ಇನ್ವಾಲ್ವ್ಮೆಂಟ್ ಇದೆ ಅಂತ ಫುಲ್ ಡೌಟ್ ಇದೆ ದಯಮಾಡಿ ಮಾಡಿ ಇದು ಈ ದಿಕ್ಕಿಗೆ ಸರ್ವ ಕರ್ನಾಟಕದ ಜನರಿಗೆ ನೀವು ಸತ್ಯ ತಿಳಿಸ್ಬೇಕು ಮುಖ್ಯಮಂತ್ರಿಗಳೇ ನಿಮ್ ಮೇಲೆ ಸಿಕ್ಕಾಬಡಿ ಜವಾಬ್ದಾರಿ ಇದೆ ನೀವು ವಕೀಲರು ನಿಮ್ಮ ನೀವು ನಿಜವನ್ನ ಈಚೆ ಹೇಳ್ಬೇಕಾಗಿದೆ ಏಳಿಸ್ಬೇಕು ತನಿಖೆಯಿಂದ ಆಮೇಲೆ ನಾವ್ ಯಾರು ಹೇಳೋದು ಬೇಡ ತನಿಖೆ ಹೇಳಿ ನಾನು ಹೇಳೋದು ನಿಜ ಅಂತ ನಂಬೋ ಅವಶ್ಯಕತೆ ಇಲ್ಲ ರಮಾಕಾಂತ್ ಹೇಳಿದ್ರು ನಿಜ ಅಂತ ನಂಬೋ ಅವಶ್ಯಕತೆ ಇಲ್ಲ ಅವನು ಚಲುವರಾಜ ಕಾಂಟ್ರಾಕ್ಟ್ ನಿಜಾನ್ ಅಂತ ನಮ್ಗೆ ನಮ್ ಪೊಲೀಸರ ಹಂಡ್ರೆಡ್ ಪರ್ಸೆಂಟ್ ಬೇಕಾದ್ರೆ ನೀವು ಈ ನಿಮ್ಮ ಬೇಕಾರೆ ತುಂಬಾ ಸ್ಟ್ರಿಕ್ಟ್ ಆಗಿರೋ ಆಫೀಸರ್ನೇ ಹಾಕಿ ಚಂದನು ಬೇಡ ಅಂತಂದ್ರೆ ಬಟ್ ಇದು ನಿಜ ಗೊತ್ತಾಗ್ಬೇಕು ಮುನಿ ಕೊಲೆ ಮಾಡ್ಸದ್ನ ದೀಪ ಕೊಲೆ ಮಾಡಿದ್ನ ದರ್ಶನ್ ಯಾಕೆ ಸುಮ್ ಸುಮ್ನೆ ಫಿಕ್ಸ್ ಆದ ಆ ತಿಕ್ಕ ಯಾಕೆ ಈ ತರ ಆಡ್ತಾ ಇದ್ದಾನೆ ಇಬ್ಬರನ್ನ ದಯಮಾಡಿ ಅಕಸ್ಮಾತ್ ಅವ್ರು ಮಾಡಿಲ್ಲ ಅಂತಂದ್ರೆ ಆ ಜಾಗದಲ್ಲಿ ಮುನಿ ಮತ್ತೆ ಇವ್ ಮಾಡಿದ್ರೆ ಅವ್ರನ್ನ ಫಿಕ್ಸ್ ಮಾಡ್ಬೇಕು కర్నాటక జనకి న్యాయ కొ ఆమేలే రేణుకా స్వమి సా న్యాయ సిగ్ ధన్యవద్దు కర్నాటక థ్యాంక్ యూ